ಸ್ನೇಹಿತರೆ, ನಾನು ಅವ್ರು ಬಂದಾಗ ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿದ್ವಿ. ಭಗವಂತನ ಆಶೀರ್ವಾದದಿಂದ 24 ಗಂಟೆ ಒಳಗಡೆ ನಿಮ್ಮ ಮಗ ನಿಮ್ಮ ಮನೇಲಿ ಇರ್ತಾನೆ ಅಂತ ಓಪನ್ ಆಗಿ ಹೇಳಿದ್ದೆ ಅವ್ರಿಗೆ. 24 ಗಂಟೆ ಒಳಗಡೆ ನಿಮ್ಮ ಮನೇಲಿ ನಿಮ್ಮ ಮಗ ಇರ್ತಾರೆ ಅಂದ್ಬಿಟ್ಟು. ಸೊ 24 ಗಂಟೆಯಲ್ಲಿ ಅವ್ರ ಮಗ ಅವ್ರ ಕೈಯಲ್ಲಿದ್ದಾರೆ. ಇದು ನಮ್ಮ ಒಂದು ಶಕ್ತಿ ಅಲ್ಲ, ಭಗವಂತನ ಆಶೀರ್ವಾದ, ಕರ್ನಾಟಕದ ಎಲ್ಲ ಆ ತಾಯಂದ್ರ ಆಶೀರ್ವಾದ ಇವ್ರ ಮೇಲೆ ಇರಲಿ. ಈ ಥರ ಕೆಲಸ ಇನ್ನೊಂದ್ಸತಿ ಮಾಡ್ತೀರಾ?
ಇಲ್ಲ.
ಯಾಕೆ ಮಾಡಲ್ಲ?
ಅಪ್ಪ ಅಮ್ಮನ ಜೊತೆ.
ಯಾಕೆ ಹೋದ್ರಿ ಮತ್ತೆ? ಆದ್ರೆ ಅಷ್ಟು ಕಷ್ಟ ನೀವು 14 ವರ್ಷ ನಿಮ್ಮನ್ನ ಯಾವ ಕಷ್ಟ ಕೊಡ್ದಂಗೆ ಊಟ, ತಿಂಡಿ, ಬಟ್ಟೆ, ಮನೆ ಕಣಕ್ ಜಾಗ, ಓದ್ಸೋದಕ್ಕೆ ಎಲ್ಲ ಕಷ್ಟಪಟ್ಟು ಸಾಕ್ತಿದಾರಲ್ಲ, ಅವ್ರಿಗೆ ನೋವು ಕೊಡೋದು ಒಳ್ಳೇದಾ ಕೆಟ್ಟದಾ?
ಕೆಟ್ಟದ್ದು ಸರ್.
ಹಾ? ಇನ್ನೊಂದ್ಸತಿ ಈ ಕೆಲಸ ಮಾಡ್ತೀರಾ?
ಇಲ್ಲ ಸರ್.
ಮಾಡಬಾರ್ದು, ಅರ್ಥ ಆಯ್ತಾ? 5 ದಿನದಲ್ಲಿ ಸಾಕಷ್ಟು ಅನುಭವಗಳು ನಿಮ್ಗೆ ಆಗಿದೆ ಅಲ್ವಾ, ಹೊರಗಡೆ ಬದುಕೋದು ಎಷ್ಟು ಕಷ್ಟ ಅಂತ. ಇಲ್ಲಿ ಬಂದು ಭಗವಂತನ ಹತ್ರ ಏನ್ ಬೇಡಿಕೆ ಇಟ್ಟಿದ್ರಿ ತಾವು?
ನನ್ನ ಮಗ ಸಿಕ್ಕರಪ್ಪ, ನನ್ನ ಮಗ ಅಲ್ಲ ನಿನ್ನ ಮಗ ಅಂತ ಅನ್ಕೊಂಡು ನನಗೆ ಭಿಕ್ಷೆ ಹಾಕಪ್ಪ ಅಂತ ಬೇಡ್ಕೊಂಡಿದ್ದೆ ಅಣ್ಣ.
ಕಾಯಿ ಕೂಡ ಕಟ್ಟಿದ್ರಿ ತಾವು?
ಹಾಂ ಅಣ್ಣ, ಕಟ್ಟಿದ್ವಿ.
ಓಕೆ, ಎಷ್ಟು ಗಂಟೆಯಲ್ಲಿ ನಿಮ್ಗೆ ಸಿಗ್ದ ಮಗ?
ಬಂದು ನಾನು ಇಲ್ಲಿ 10 ನಿಮಿಷದಲ್ಲಿ ಬೇಡ್ಕೊಂಡು 1 ಅವರ್ದಲ್ಲೇ ನನ್ನ ಮಗ ನನ್ನ ಮನೆ ಕರ್ಕೊಂಡು ಹೋದೆ ಅಣ್ಣ.
ಮನೆಗೆ ಕರ್ಕೊಂಡು ಹೋದ್ರ?
ಹ್ಞೂ.
ಸೊ ಬನ್ನಿ, ನಿಮ್ಮ ಹೆಸರೇನು?
ಗಗನ್.
ಎಷ್ಟು ವಯಸ್ಸು?
14.
14 ವರ್ಷ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವ್ರ ಹೆಸರು ಬಂದ್ಬಿಟ್ಟು ಗಗನ್ ಅಂತ. ಕೇವಲ 14 ವರ್ಷ, ಮನೆ ಬಿಟ್ಟು ಹೋಗಿ ಬರೋಬ್ಬರಿ 5-6 ದಿನಗಳು ಮನೆಯಿಂದ ಕಾಣೆಯಾಗಿರ್ತಾರೆ. ಅವರ ತಂದೆ ತಾಯಿ ಗೋಳಾಟ ಇದೆಯಲ್ಲ, ಅದನ್ನ ಹೇಳೋದಕ್ಕೆ ಅಸಾಧ್ಯ ನಿಜವಾಗ್ಲೂ. ಈ 5 ದಿನದಲ್ಲಿ ಶಿವಮೊಗ್ಗ ಮತ್ತೆ ತುಮಕೂರು ಮತ್ತೆ ಶಿವಮೊಗ್ಗ, ತುಮಕೂರು, ದಾಬಸ್ಪೇಟೆ 5 ದಿನಗಳ ಕಾಲ ರಾತ್ರಿ ಹಗಲು ಒಂದೇ ಬಸ್ಸಲ್ಲಿ ಸಂಚಾರ ಮಾಡ್ತಾ ಇವರು ತಂದೆ ತಾಯಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಬಿಟ್ಟಿದ್ದಾನೆ ಹುಡುಗ.
ತುಮಕೂರು, ದಾಸಪೇಟೆ.
ಅಂದ್ರೆ 14 ವರ್ಷ ನೋಡಿ, ಓದಿಸೋದಕ್ಕೆ ತುಂಬಾ ಕಷ್ಟಪಟ್ಟು ಅವರು ಹಾಸ್ಟೆಲಲ್ಲಿ ಇಟ್ಟು ಓದಿಸ್ತಾ ಇದ್ದಾರೆ. ಆದ್ರೆ ಹಾಸ್ಟೆಲಲ್ಲಿ ಇರಕ್ಕೆ ಇವ್ನಿಗೆ ಇಷ್ಟ ಇಲ್ವಂತೆ. ಸೊ ಹಾಗಾಗಿ ಹಾಸ್ಟೆಲಲ್ಲಿ ಹೇಳ್ದೆ ಮತ್ತೆ ಮನೆಗೂ ಮಾಹಿತಿ ಕೊಡದೆ ಇವನು ಮನೆಯಿಂದ ಕಾಣೆಯಾಗಿರ್ತಾನೆ. ಸಾಕಷ್ಟು ಕಡೆ ಹುಡುಕಾಟವನ್ನ ನಡೆಸಿ, ಜೊತೆಗೆ ಸಾಕಷ್ಟು ಎಷ್ಟು ಓಡಾಟ ನಡೆಸಿದ್ರಿ ಅಮ್ಮ ಇವ್ರನ್ನ ಹುಡುಕೋದಕ್ಕೆ?
ಅಣ್ಣ ಬಂದು 5 ದಿನದಿಂದ ಭಾನುವಾರ ವಿಚಾರ ಗೊತ್ತಾಗ್ದಿಂದನೂ ಹುಡುಕ್ತಾನೆ ಇದ್ವಿ. ಭಾನುವಾರ ಗುರುವಾರ ಇಲ್ಲಿಗೆ ಬಂದು 10 ನಿಮಿಷಕ್ಕೆ ಫೋನ್ ಬಂತು ನಮಗೆ ಸಿಕ್ಕಿದ್ದಾನೆ ಅಂತ.
ನಾನು ನಿಮಗೆ ಏನಂತ ಹೇಳಿದ್ದೆ?
24 ಗಂಟೆ ಒಳಗಡೆ ಹುಡ್ಕೊಂತೀನಕ್ಕ ಅಂತ ಹೇಳಿದ್ರು.
ಹಾ, ಏನಾಯ್ತು 24 ಗಂಟೆ ಒಳಗೆ?
24 ಗಂಟೆನೂ ತೊಗೊಂಡಿಲ್ಲ, ಬಂದು 10 ನಿಮಿಷ ಸಿಕ್ಕಿದ್ದಾನೆ ಅಣ್ಣ.
<laughs> ಖುಷಿ ಆಯ್ತಾ ನಿಮ್ಗೆ?
ಹ್ಞೂ ಅಣ್ಣ, ಖುಷಿ ಆಯ್ತು.
ಸೊ ಇಲ್ಲಿ ಬಂದು ಭಗವಂತನ ಹತ್ರ ಏನ್ ಬೇಡಿಕೆ ಇಟ್ಟಿದ್ರಿ ತಾವು?
ನನ್ನ ಮಗ ಸಿಕ್ಕರಪ್ಪ, ನನ್ನ ಮಗ ಅಲ್ಲ ನಿನ್ನ ಮಗ ಅಂತ ಅನ್ಕೊಂಡು ನನಗೆ ಭಿಕ್ಷೆ ಹಾಕಪ್ಪ ಅಂತ ಬೇಡ್ಕೊಂಡಿದ್ದೆ ಅಣ್ಣ.
ಕಾಯಿ ಕೂಡ ಕಟ್ಟಿದ್ರಿ ತಾವು?
ಹಾಂ ಅಣ್ಣ, ಕಟ್ಟಿದ್ವಿ.
ಓಕೆ, ಎಷ್ಟು ಗಂಟೆಯಲ್ಲಿ ನಿಮ್ಗೆ ಸಿಗ್ದ ಮಗ?
ಬಂದು ನಾನು ಇಲ್ಲಿ 10 ನಿಮಿಷದಲ್ಲಿ ಬೇಡ್ಕೊಂಡು 1 ಅವರ್ದಲ್ಲೇ ನನ್ನ ಮಗ ನನ್ನ ಮನೆ ಕರ್ಕೊಂಡು ಹೋದೆ ಅಣ್ಣ.
ಮನೆಗೆ ಕರ್ಕೊಂಡು ಹೋದ್ರ?
ಹ್ಞೂ.
ಸೊ ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಅಣ್ಣ ಹೇಳೋದಿಷ್ಟೇ, ಆಸೆ ಪಡೋದ್ರಲ್ಲಿ ಏನೂ ಇಲ್ಲ, ಅರ್ಥ ಇಲ್ಲ. ಎಲ್ಲ ನಿಸ್ವಾರ್ಥಿಗಳಾಗಿ ನಾವು ಜೀವನ ಮಾಡಬೇಕು ಅನ್ನೋದೇ ನನ್ನ ಆಸೆ ಅಣ್ಣ.
ಹಾ ಹಾ
ಸಿಕ್ಕಿರೋದನ್ನ ಇರೋದ್ರಲ್ಲಿ ಜೀವನ ಮಾಡ್ಕೊಂಡು ನಾವು ಏನೇ ಹೇಳ್ಬೇಕು ಅಂದರೆ ಅದು ಕಳ್ಕೊಳ್ತೀವಲ್ವ, ಅದ್ರ ನೋವು ಏನು ಅನ್ನೋದು ನಮ್ಮಲ್ಲಿ ಗೊತ್ತಾಗ್ಬಿಟ್ಟಿದೆ.
ಹಾ ಹ್ಮ್. ಅಣ್ಣ, ನೀವೆಷ್ಟು ಮಗನ ಮಿಸ್ ಮಾಡ್ಕೊಂತ ಇದ್ರಿ?
ಇರೋದ್ರಲ್ಲಿ ಜೋಪಾನಾಗಿ ಇಟ್ಕೊಳ್ರಿ.
ನನಗೆ ಅದು ಮಾತಾಡೋಕ್ಕೆ ಬರಲ್ಲ, ಭಾರಿ ಮಿಸ್ ಮಾಡ್ಕೊಂಡಿದ್ದೀನಿ ಅವನಿಗೋಸ್ಕರ ಅಷ್ಟೇ.
ಹಾ ಹಾ ಹಾ. ಏನ್ ಹೇಳ್ತೀರಮ್ಮ, ಈ ಕ್ಷೇತ್ರ ಈ ಜಾಗಕ್ಕೆ ಬಂದು ನೀವು ಪೂಜೆ ಕೊಡ್ತೀನಿ ಅಂತ ಅನ್ಕೊಂಡಿದ್ರಿ, ಕಾಯಿ ಕೂಡ ಕಟ್ಟಿದ್ರಿ. ಸೊ ಬೇರೆ ಜನ ಸಾಕಷ್ಟು ಒದ್ದಾಟವನ್ನು ನಡೆಸ್ತಾ ಇದ್ರೆ ಅವ್ರಿಗೆಲ್ಲ ಏನ್
ನಿಮ್ಗೇನು ಕಷ್ಟ ಇರುತ್ತೋ ಇಲ್ಲಿ ಬಂದು ಬೇಡ್ಕೊಳ್ರಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ನನಗಾಗಿದೆ ಅನುಭವ ಆಗಿರೋದಕ್ಕೆ ನಿಮಗೆ ಬೇಡ್ಕೊಂಡು ಹೇಳ್ತಾ ಇದ್ದೀನಿ.
ಸ್ನೇಹಿತರೆ, ನಾನು ಅವ್ರು ಬಂದಾಗ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ವಿ. ಭಗವಂತನ ಆಶೀರ್ವಾದದಿಂದ 24 ಗಂಟೆ ಒಳಗಡೆ ನಿಮ್ಮ ಮಗ ನಿಮ್ಮ ಮನೇಲಿ ಇರ್ತಾನೆ ಅಂತ ಓಪನ್ ಆಗಿ ಹೇಳಿದ್ದೆ ಅವ್ರಿಗೆ. 24 ಗಂಟೆ ಒಳಗಡೆ ನಿಮ್ಮ ಮನೇಲಿ ನಿಮ್ಮ ಮಗ ಇರ್ತಾರೆ ಅನ್ಬಿಟ್ಟು. ಸೊ 24 ಗಂಟೆಯಲ್ಲಿ ಅವ್ರ ಮಗ ಅವ್ರ ಕೈಯಲ್ಲಿದ್ದಾರೆ. ಇದು ನಮ್ಮ ಒಂದು ಶಕ್ತಿ ಅಲ್ಲ, ಭಗವಂತನ ಆಶೀರ್ವಾದ, ಕರ್ನಾಟಕದ ಎಲ್ಲ ಆ ತಾಯಂದ್ರ ಆಶೀರ್ವಾದ ಇವ್ರ ಮೇಲೆ ಇರ್ಲಿ. ಈ ತರ ಕೆಲಸ ಇನ್ನೊಂದ್ಸತಿ ಮಾಡ್ತೀರಾ?
ಇಲ್ಲ.
ಯಾಕೆ ಮಾಡಲ್ಲ?
ಅಪ್ಪ ಅಮ್ಮನ ಜೊತೆ ಇರ್ತೀನಿ.
ಯಾಕೆ ಹೋದ್ರಿ ಮತ್ತೆ?
ಹಾಸ್ಟ್ಲ್ ಇಷ್ಟ ಇರಲಿಲ್ಲ.
ಹಾಸ್ಟ್ಲ್ ಇಷ್ಟ ಇರ್ಲಿಲ್ಲ ಅಂದ್ರೆ ಅಪ್ಪ ಅಮ್ಮಂಗೆ ಹೇಳ್ಬೇಕಲ್ವಾ? ಮನೆ ಬಿಟ್ಟು ಹೋದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರರು? ಎಲ್ಲ ಚಿಕ್ಕ ಚಿಕ್ಕ ಹುಡುಗರುಗಳು, ನೀವು ಈ ತರ ತಪ್ಪನ ಮಾಡ್ತಾ ಹೋದ್ರೆ ಮುಂದೆ ಜೀವನದಲ್ಲಿ ನೀವು ಹೇಗೆ ಅಲ್ವಾ? ಈಗ ನೀನು ಅರ್ಥಕೊಂಡು ಬಾಳ್ಬೇಕಪ್ಪ, ಕಷ್ಟನೋ ಸುಖನೋ. ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಸಾಕ್ತಾ ಇದಾರೆ, ಊಟ ತಿಂಡಿ ವಂಚಕ್ಕೆ ಎಷ್ಟು ಕಷ್ಟ ಪಡ್ತಿದ್ದಾರೆ. ಅವ್ರ ಏನೋ ಆಟೋ ಓಡಿಸ್ತೀನಿ ಅಂತ ಏನೋ ಫ್ಯಾಕ್ಟ್ರಿಲಿ
ಇಲ್ಲ, ಫ್ಯಾಕ್ಟ್ರಿಯಲ್ಲಿ.
ಫ್ಯಾಕ್ಟ್ರಿ ಹೋಗ್ತಾರ?
ಕೆಲಸ ಮಾಡ್ತಾರೆ, ಅಮ್ಮ ಅವ್ರು ಕಷ್ಟ ಪಡ್ತಾರೆ, ನಿಮ್ಗೋಸ್ಕರ ತಾನೇ ಇಷ್ಟೆಲ್ಲ ಕಷ್ಟ ಪಡ್ತಿರೋದು.
ಹ್ಞೂ.
ಇನ್ನೊಂದ್ಸತಿ ಮನೆ ಬಿಟ್ಟು ಹೋಗ್ತೀರಾ?
ಇಲ್ಲ. ಇಲ್ಲ ಸ್ವಾಮಿ.
ಗ್ಯಾರಂಟಿನಾ? ನಿಜನಾ?
ಹ್ಞೂ ಸ್ವಾಮಿ.
ಪಶ್ಚಾತ್ತಾಪ ಆಗಿದ್ಯಾ?
ಹ್ಞೂ.
5 ದಿವಸದಲ್ಲಿ ಎಷ್ಟು ಕಷ್ಟಪಟ್ರಿ?
ಎಷ್ಟೊಂದು ಕಷ್ಟಪಟ್ಟೆ ಸ್ವಾಮಿ.
ಏನೇನ್ ಕಷ್ಟಪಟ್ರಿ?
ಹೊರಗಡೆ ಹೋಗಿ ತಿಂಡಿ ಸರಿಗಿಲ್ಲ.
ಜೋರಾಗಿ ಮಾತಾಡಿ.
ಹೊರಗಡೆ ಹೋಗಿ ತಿಂಡಿ ಸರಿ ಇಲ್ಲ.
ಹಾ ಹಾ ಹಾ.
ಈ ನೀರು ಕುಡಿಯೋಕೆ ಜಾಗ ಸಿಗ್ತಿಲ್ಲ, ಮಲ್ಗೋಕೆ ಜಾಗ ಸಿಗ್ತಿಲ್ಲ. ತುಂಬ ಕಷ್ಟಪಟ್ಟಿದ್ದೀನಿ ಸ್ವಾಮಿ.
ಆದ್ರೆ ಅಷ್ಟು ಕಷ್ಟ ನೀವು 14 ವರ್ಷ ನಿಮ್ಮನ್ನ ಯಾವ ಕಷ್ಟ ಕೊಡ್ದಂಗೆ ಊಟ ತಿಂಡಿ ಬಟ್ಟೆ ಮನೆ ಕಣಕ್ ಜಾಗ ಓದ್ಸೋದಕ್ಕೆ ಎಲ್ಲ ಕಷ್ಟಪಟ್ಟು ಸಾಕ್ತಿದಾರಲ್ಲ, ಅವ್ರಿಗೆ ನೋವು ಕೊಡೋದು ಒಳ್ಳೇದಾ ಕೆಟ್ಟದಾ?
ಕೆಟ್ಟದು ಸ್ವಾಮಿ.
ಇನ್ನೊಂದ್ಸತಿ ಈ ಕೆಲಸ ಮಾಡ್ತೀರಾ?
ಇಲ್ಲ ಸ್ವಾಮಿ.
ಮಾಡಬಾರ್ದು, ಅರ್ಥ ಆಯ್ತಾ? 5 ದಿನದಲ್ಲಿ ಸಾಕಷ್ಟು ಅನುಭವಗಳು ನಿಮ್ಗೆ ಆಗಿದೆ ಅಲ್ವಾ, ಹೊರಗಡೆ ಬದುಕೋದು ಎಷ್ಟು ಕಷ್ಟ ಅಂತ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ತಂದೆ ತಾಯಿ ನಿಮ್ಮನ್ನ ರಕ್ಷಣೆಯಾಗಿ ನಿಂತ್ಕೊಂಡು ನಿಮಗೆ ಬಿಸಿಲು ಬಂದಾಗ ಕೊಡೆ ಹಿಡಿತಾರೆ, ಮಳೆ ಬಂದಾಗ ಚಳಿ ಆಗ್ಬಾರ್ದು ಅಂತ ಸ್ವೆಟರ್ ಕೊಡಿಸ್ತಾರೆ, ಓದೋದಕ್ಕೆ ಕಷ್ಟ ಆಗ್ಬಾರ್ದು ಅಂತ ಸಾಲ ಸೂಲ ಮಾಡಿ ಬುಕ್ಕು ಬ್ಯಾಗು ಕೊಡಿಸ್ತಾರೆ, ಬಟ್ಟೆ ಕೊಡಿಸ್ತಾರೆ. ಇದೆಲ್ಲ ಮಾಡಿದ್ರು ನೀವು ಈ ತರ ಕೆಲಸ ಮಾಡಬಾರ್ದು, ಸರಿನಾ?
ಆಯ್ತು.
ಆ ಭಗವಂತನ ಆಶೀರ್ವಾದ ಇರಲಿ, ಚೆನ್ನಾಗಿ ಓದಿ. ನಿಮ್ಗೆ ಅಲ್ಲಿ ಓದಕ್ಕೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ತಾಯಿಯವ್ರ ಹತ್ರ ಹೇಳಿದೀನಿ ಆಲ್ರೆಡಿ, ಸೂಕ್ತವಾಗಿರೋಂಥ ಜಾಗನ ಆಯ್ಕೆ ಮಾಡಿ ಹಾಕ್ತಾರೆ, ಅರ್ಥ ಆಯ್ತಾ? ಇನ್ನೊಂದ್ಸತಿ ಈ ಕೆಲಸ ಆಗ್ಬಾರ್ದು. ಸ್ನೇಹಿತರೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರ ಮಡಿಲಿಗೆ ಅವರ ಮಗ ತಲುಪಿದ್ದಾರೆ. Thank you so much ಎಲ್ರಿಗೂ. ಆ ಶನೇಶ್ವರ ಸ್ವಾಮಿ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಈಗಿನ ಜನ್ರೇಷನ್ ಮಕ್ಳಿಗೆ ನಾನು ಒಂದೇ ಮೆಸೇಜ್ ಕೊಡೋದು, ಯಾವುದೇ ಕಾರಣಕ್ಕೂ ತಂದೆ ತಾಯಿನ ದೂರ ಮಾಡಿ ಅವರ ಕಷ್ಟಕ್ಕೆ ಗುರಿ ಆಗ್ಬೇಡಿ. ದಯವಿಟ್ಟು ಮನೆ ಬಿಟ್ಟು ಆಚೆ ಹೋಗ್ಬೇಡಿ. ಆಮೇಲೆ ಸುಲ್ಲಕ ಕಾರಣಗಳಿಗೆ ಸೂಸೈಡ್ಗಳನ್ನ ಮಾಡ್ಕೊಳ್ಳೋದು, ಎಕ್ಸಾಮಲ್ಲಿ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಸೂಸೈಡ್ಗಳನ್ನ ಮಾಡ್ಕೊಳ್ಳೋದು, ಈ ರೀತಿ ಕಾರ್ಯಗಳನ್ನ ಮಾಡಬೇಡಿ. ಯಾಕಂದ್ರೆ ನಿಮ್ಮನ್ನ ಒತ್ತು ಒತ್ತು ನಿಮ್ಮನ್ನ ಬೆಳೆಸೋದಕ್ಕೆ 10-15 ವರ್ಷ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂದ್ರೆ ಅವ್ರ ಜೀವನನೇ ತ್ಯಾಗ ಮಾಡ್ಬಿಟ್ಟಿರ್ತಾರೆ. ಆ ಯಮ್ಮ ಮೊನ್ನೆ ಅವ್ರದ್ದು ಮುಖ ನೋಡಕ್ ಆಗ್ತಾ ಇರ್ಲಿಲ್ಲ ನಿಜವಾಗ್ಲು, ಅಷ್ಟು ನೊಂದ್ಕೊಂಡಿದ್ರು. ಈಗ ಅವ್ರ ಮುಖದಲ್ಲಿ ಒಂಚೂರು ನಗು ನೋಡ್ತಾ ಇದೀನಿ.
ಹಾಂ.
ಒಳ್ಳೇದಾಗ್ಲಿ ಅಮ್ಮ, ಧನ್ಯವಾದ. ಕೂತ್ಕೊಳ್ಳಿ. ಸೊ ವಿಶೇಷವಾಗಿ.
ಇನ್ಮೇಲೆ ಹಂಗೆ ಮಾಡಬಾರ್ದು. ಅಪ್ಪ ಅಮ್ಮನ ಜೊತೆ ಖುಷಿಯಾಗಿರಿ, ಓಕೆನಾ? ಇನ್ನೊಂದ್ಸತಿ ಕೆಲಸ ಮಾಡಬೇಡಿ. ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಿ.